ಅಹಮದಾಬಾದ್ನಲ್ಲಿ ಇತ್ತೀಚೆಗೆ ನಡೆದ ವಿಮಾನ ದುರಂತದಲ್ಲಿ ಮಡಿದವರಿಗೆ ಪುಣ್ಯಾಶ್ರಮದ ವತಿಯಿಂದ ಗೋಕರ್ಣದ ಪ್ರಸಿದ್ಧ ವೇದಮೂರ್ತಿ ರಾಜಗೋಪಾಲ್ ಅಡಿ ಗುರೂಜಿಯವರ ನೇತೃತ್ವದಲ್ಲಿ ಕರ್ಮಾಂಗಗಳನ್ನು ನೆರವೇರಿಸಲಾಯಿತು.
ಕಳೆದ ಜೂನ್ 12ರಂದು ಅಹಮದಾಬಾದಿನಲ್ಲಿ ನಡೆದ ವಿಮಾನ ದುರಂತದಲ್ಲಿ ಮೃತಪಟ್ಟ ಎಲ್ಲ ಹುತಾತ್ಮರಿಗೆ ಕ್ಷೇತ್ರದ ಪುಣ್ಯಾಶ್ರಮದ ವತಿಯಿಂದ ಶ್ರೀ ದುರ್ಗಾಲಯದಲ್ಲಿ ಪಿತೃಪಕ್ಷ ನಿಮಿತ್ತ ಸದ್ಗತಿ ಕಾರ್ಯಕ್ರಮ ಗುರುವಾರ ಮತ್ತು ಶುಕ್ರವಾರ ನಡೆಯಲ್ಪಟ್ಟಿತು. ವೇದಮೂರ್ತಿ ರಾಜಗೋಪಾಲ ಅಡಿ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಕ್ಷೇತ್ರದ 33 ವೈದಿಕರ ಸಹಯೋಗದಲ್ಲಿ ವಿವಿಧ ಕರ್ಮಾಂಗಗಳನ್ನು ನಡೆಸಲಾಯಿತು. ದುರಂತದಲ್ಲಿ ಸಾವನ್ನಪ್ಪಿದ 241 ಪ್ರಯಾಣಿಕರು ಮತ್ತು 12 ಜನ ಸಿಬ್ಬಂದಿಗಳ ಹೆಸರಿನಲ್ಲಿ ಸಂಕಲ್ಪ ಕೈಗೊಂಡು ಅವರ ಪರವಾಗಿ ವೇದಮೂರ್ತಿ ಗಿರೀಶ್ ಭಟ್ ಕರ್ತೃವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಸಂಪನ್ನಗೊಳಿಸಿದರು. ಮೃತರ ಉತ್ತರೋತ್ತರ ಸದ್ಗತಿಗಾಗಿ ಪಿಂಡ ಪ್ರದಾನ ಮೂಲಕ ನಾರಾಯಣ ಬಲಿ, ನಾರಾಯಣ ಬಲಿ ಹೋಮ, ದ್ವಾದಶ ಮೂರ್ತಿ ಆರಾಧನೆ ಮತ್ತು ಪಂಚಸೂಕ್ತ ಪಾರಾಯಣ ನೆರವೇರಿದವು. ದುರ್ಘಟನೆಯ ಶಮನಕ್ಕಾಗಿ ಪ್ರಾಯಶ್ಚಿತ್ತ ತಿಲಹೋಮವನ್ನು ಕೈಗೊಂಡು ದಶದಾನ ಮತ್ತು ಬ್ರಾಹ್ಮಣ ಆರಾಧನೆ ನಡೆಯಿತು. 2 ದಿನ ನಡೆದ ಈ ಕಾರ್ಯಕ್ರಮದ ಕೊನೆಯ ದಿನವಾದ ಶುಕ್ರವಾರ ಬ್ರಾಹ್ಮಣ ಭೋಜನ ನಡೆಯಿತು. ಈ ವೇಳೆ ಸಮಸ್ತ ವೈದಿಕರ ವತಿಯಿಂದ ನಡೆದ ಮಂತ್ರಾಕ್ಷತೆ ಆಶೀರ್ವಾದದಲ್ಲಿ ವೇದಮೂರ್ತಿ ರಾಜಗೋಪಾಲ ಅಡಿ ಗುರುಜಿ ಪ್ರಾರ್ಥನೆ ಕೈಗೊಂಡು ದೇಶದಲ್ಲಿ ಇನ್ನೆಂದಿಗೂ ಇಂತಹ ದುರ್ಘಟನೆ ನಡೆಯದಿರಲಿ, ಈ ಆಕಸ್ಮಿಕದಲ್ಲಿ ಸಾವನ್ನಪ್ಪಿದ ಎಲ್ಲರ ಸದ್ಗತಿಗಾಗಿ ಮತ್ತು ಶಾಶ್ವತ ವಿಷ್ಣು ಸಾಯುಜ್ಯ ದೊರೆಯುವಂತೆ ಪ್ರಾರ್ಥಿಸಿಕೊಂಡರು. ಇದರ ಜೊತೆಗೆ 2 ದಿನ ನಡೆದ ಕರ್ಮಾಂಗಗಳಿಂದ ಮೃತರಾದವರ ಮರಣಕಾಲದಲ್ಲಿ ಉಂಟಾಗಿರಬಹುದಾದ ಎಲ್ಲಾ ದೋಷಗಳು ಪರಿಹಾರಗೊಂಡು ಅವರಿಗೆ ಮುಕ್ತಿಪದ ಲಭಿಸುವಂತಾಗಲಿ ಎಂದು ವೈದಿಕರನ್ನು ಮತ್ತು ಭಗವಾನ ವಿಷ್ಣುವನ್ನು ಪ್ರಾರ್ಥಿಸಿಕೊಂಡರು. ಈ ಹಿಂದೆ ಕೂಡ ಪುಣ್ಯಾಶ್ರಮದ ವತಿಯಿಂದ ವೇದಮೂರ್ತಿ ರಾಜಗೋಪಾಲ ಅಡಿಯವರು ಪಹಲ್ಗಾಮ್ ಭಯೋತ್ಪಾದಕರ ದಾಳಿಗೆ ಮೃತರಾದವರಿಗೆ ಸಹ ಇದೇ ರೀತಿಯಲ್ಲಿ ಕ್ಷೇತ್ರದ ವತಿಯಿಂದ ಕರ್ಮಾಂಗಗಳನ್ನು ಆಯೋಜಿಸಿರುವುದು ವಿಶೇಷವಾಗಿದೆ. ಕರ್ಮಾಂಗಗಳನ್ನು ವೇದಮೂರ್ತಿ ರಾಮಶಾಸ್ತ್ರಿ, ವೇದಮೂರ್ತಿ ಗುರುದತ್ತ ಹಿರೇ ಮತ್ತು ವೈದಿಕ ಪುರೋಹಿತರು ಶಾಸ್ತ್ರೋಕ್ತವಾಗಿ ನಡೆಸಿಕೊಟ್ಟರು. ಮೃತರ ಸ್ಮರಣಾರ್ಥ ಕೈಗೊಳ್ಳಲಾದ ಕಾರ್ಯಕ್ರಮದ ತರುವಾಯ ಇಲ್ಲಿನ ಸಮುದ್ರ ತೀರದಲ್ಲಿ ಪಿಂಡ ವಿಸರ್ಜನೆ ನೆರವೇರಿಸಲಾಯಿತು.
ತ್ರಿಪಿಂಡಿ ಶ್ರಾದ್ದಾದಿಗಳು ನಾಳೆ ಆಗುತ್ತೆ. ಆ ರೀತಿಯಲ್ಲಿ ಆಮೇಲೆ ದಶದಾನಾದಿಗಳು, ಆಮೇಲೆ ಪಂಚಸೂಕ್ತ ಪಾರಾಯಣ, ಬ್ರಹ್ಮಸೂಕ್ತ, ವಿಷ್ಣು ಸೂಕ್ತ, ರುದ್ರ ಸೂಕ್ತ, ಯಮಸೂಕ್ತ ಇವೆಲ್ಲ ಪಾರಾಯಣಗಳು, ಸವಿತ್ರ ಗಾಯತ್ರಿ ಹೋಮ, ಪ್ರಾಯಶ್ಚಿತ್ತ ತಿಲವನಗಳೆಲ್ಲ ಆಗುತ್ತೆ.
ಈಗ ದೀಕ್ಷೆ
ನಮ್ಮ ನಮ್ಮ ಉದ್ದೇಶ ಏನು ಅಂತಂದರೆ, ಇಂತಹ ದುರ್ಘಟನೆಗಳು ಇನ್ನು ಭರತಖಂಡದಲ್ಲಿ ಆಗಬಾರ್ದು, ಭಾರತ ದೇಶದಲ್ಲಿ ಆಗಬಾರ್ದು ಎಂಬ ಸದುದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಮತ್ತು ಅಂದರೆ ಸಪರೇಟ್ ಅಂತಂದ್ರೆ ಅದಕ್ಕೆ ನಮ್ಮಲ್ಲಿ ದಶಪಿಂಡ ಪ್ರದಾನ, ಪಂಚಕಶ್ರಾದ್ದ ಅಂತಲೇ ಇದೆ. ಈ ಒಂದು ಇದರಲ್ಲಿ ನಾರಾಯಣ ಬಲಿ ವಿಧಿಯಲ್ಲಿ ಅದನ್ನು ಮಾಡ್ತಾ ಇದ್ದೀವಿ. ಅಂದರೆ ಅವರ ಹೆಸರನ್ನು ನಾವು ಏನು ಆಹ್ವಾನ ಮಾಡುವಾಗ, ಪ್ರೇತಾಹ್ವಾನಗಳನ್ನು ಮಾಡುವಾಗ ಅವರೆಲ್ಲ ಹೆಸರು ತಗೊಳ್ತೀವಿ. ಸಂಕಲ್ಪದಲ್ಲಿ ಎಲ್ಲ ಬರುತ್ತೆ.
ಎಲ್ಲ ಲಿಸ್ಟ್ ಇದೆ.
ಹೌದು, ಎಲ್ಲ ಇದೆ, ಎಲ್ಲ ಲಿಸ್ಟು ಇದೆ. ಅದೆಲ್ಲ ಪ್ರತಿಯೊಬ್ಬರ ಹೆಸರು ತಗೊಂಡು ಆಹ್ವಾನ ಮಾಡಿ ಶಾಸ್ತ್ರೋಕ್ತವಾಗಿ ಗಣಪತಿ ಪೂಜೆಯಿಂದ ಹಿಡಿದು ಎಲ್ಲ ರೀತಿಯ ವಿಧಗಳು, ವಿಧಾನಗಳು ನಡೆಯುತ್ತೆ. ಇಲ್ಲಿ ನಾವು ಅದರಲ್ಲಿ ಕರ್ತೃವನ್ನು ಕೂರಿಸ್ಬಿಟ್ಟು ಮಾಡಿಸ್ಬೋದು, ಹಾಗೇನಿಲ್ಲ. ಅಂದರೆ ವೈದಿಕ ಅಂದ್ರೆ ಯಾರೂ ಇಲ್ಲ ಅಂತಂದ್ರು ಈಗ ಅವರು ಯಾರು ಇರ್ಬೋದು, ನಾವು ಮಾಡ್ತಾ ಇರೋದು ಅವರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ, ಸದ್ಗತಿ ಸಿಗಲಿ ಅಂತ ಒಂದು ಸದುದ್ದೇಶ. ಮತ್ತು ಈ ಒಂದು ಸಂದರ್ಭದಲ್ಲಿ ಪಿತೃಪಕ್ಷದಲ್ಲಿ ಯಾರಿಗಾದರೂ ಸಹಿತ, ನಮ್ಮ ಇದು ಅಂತಲ್ಲ, ಅವರಿವರು ಅಂತಲ್ಲ, ಅನಾಥಾತ್ಮಗಳಿಗೂ ಸಹಿತ ಯಾರು ಬಯಸಕ್ಕೆ ಬೇಕಾದರೂ ಮಾಡ್ಬೋದು, ಹಾಗೇನಿಲ್ಲ. ಗೊತ್ತಾಯ್ತಲ್ಲ? ಅವರಿಗೆ ಅಂದರೆ ಅವರ ಒಂದು ಹೆಸರಿನಲ್ಲಿ ಆ ಜೀವಾತ್ಮಕ್ಕೆ ಯಾವುದೇ ಯಾವುದೇ ರೂಪದಲ್ಲಿರ್ಬೋದು, ಪ್ರಾಣಿಲಿರ್ಬೋದು, ಇದೆಲ್ಲ ಜೀವ ಆತ್ಮನೇ. ಅದರಿಂದ ಆತ್ಮಕ್ಕೆ
Canara Plus News, Gokarna.